ಇದೊಂಥರ ಡಿಫ್ರೆಂಟ್ ಆಗಿದೆ. ಶೇಷಪರ್ವತದಿಂದ ಕುಮಾರಪರ್ವತ, ಶೇಷಪರ್ವತನ ಇಳಿದು ಕುಮಾರ ಪರ್ವತಕ್ಕೆ ಹೋಗ್ತಿದ್ವಿ ಇವಾಗ.
ನೋಡು, ನನಗೆ ಇಷ್ಟ ಆಯ್ತು ಕಾನ್ಸೆಪ್ಟ್, ನನಗೆ ಇಷ್ಟ ಆಯ್ತು ಹಿಂಗೆ ವಿಡಿಯೋ ಹಿಡ್ಕೊಂಡು ಹೋಗೋದು.
ಹಾಂ, ಏನು ಅಲ್ವಾ?
ಸರಿ, ತಿಂದಕ್ಕೆ ಬರು, ನೀನು ಬರ್ತೀಯ. ಕೈಯಿಂದ ಹಂಗೆ ಸಂತೋಷ್, ಕೈಯಿಂದ.
ಹಾಂ,
ಹಾಯ್ ಫ್ರೆಂಡ್ಸ್, ಇನ್ನೇನು ಹತ್ತಕ್ಕೆ ಹೋಗ್ತಾ ಇದ್ದೀವಿ, ಆಲ್ಮೋಸ್ಟ್ ರೀಚ್ ಆಗ್ತೀವಿ.
ಎಸ್,
ಅವಾಗಿಂದ ಆಲ್ಮೋಸ್ಟ್ ಆಲ್ಮೋಸ್ಟ್ ಅನ್ನೋದೇ ಆಗಿದೆ.
ಬಟ್ ಆಗಿದೆ ಎಲ್ಲರೂ ಇನ್ನೂ ಒನ್ ಅವರ್ ಅಷ್ಟೇ, ಒನ್ ಅವರ್ ಅಷ್ಟೇ ಅಂತಿದ್ದಾರೆ. ಬಟ್ ಅದು ಹೋಗ್ತಾ ಇದೆ.
ಇವಾಗ ಹತ್ತುತ್ತೀವಿ ಕುಮಾರ ಪರ್ವತನ.
ಬಟ್ ಅದು ಚೆನ್ನಾಗಿದೆ, ಮಾತೇ ಬರ್ತಿಲ್ಲ ಅಷ್ಟು ಆಗಿದೆ.
ಎಕ್ಸಾಕ್ಟ್.
ನನ್ನ ಫ್ರೆಂಡ್ ಅಂದ ಹೋಗು ನಿಂಗೆ ಐತೆ ಅಂದ, ಹಂಗೆ ಆಯ್ತು ನೋಡು.
ಹೋಗು ನಿಂಗೈತೆ ಅನ್ನ. ಹೋದೆ, ಹೋದ ವಾರ ಹೋಗಿದ್ದವನು.
ಅಲ್ಲ, ಇನ್ನಪ್ಪ ಇನ್ನಪ್ಪ ಫಾಸ್ಟ್ ಫ್ರೆಂಡ್ಸ್ ಆಗಿದ್ದಾನೆ ನನ್ನ ಫ್ರೆಂಡೇ, ಅವ್ನು ಹೋಗಿದ್ದೆ ಅನ್ಸುತ್ತೆ.
ನನಗೆ ನಮ್ಮ ಅಣ್ಣ ಅಂದ, ನಮ್ಮ ಅಣ್ಣ ಹೋಗಿಲ್ಲ ಆದ್ರೂ ಅಂದ,
ಹ್ಞೂ, ಅದೇ ಹೇಳೋದು, ಅನುಭವನೇ. ನಾವೇ ನಮಗೆ ಅನುಭವ ಆಗಬೇಕು ಅನ್ನೋದೇನು ಮ್ಯಾಟ್ರಲ್ಲ.
ಸುಲಭ ಇಲ್ಲ ಹೋಗಂದ.
ಆಯ್ತು ಬ್ರೋ.
ಹಾಯ್, ನಿಮ್ಮ ಫ್ರೆಂಡ್ಸ್ ಎಲ್ಲ ಆಗಲೇ ಹೋದ್ರು?
ಹ್ಞೂ ಬ್ರೋ, ಅವರೆಲ್ಲ ಕೆಳ ಹೋದ್ರು, ನಾನು ನಿಧಾನಕ್ಕೆ.
ಆವಾಗಲೇ ಹೋದ್ರು, ಅರ್ಧ ಗಂಟೆ ಆಯಿತು ನಮಗೆ ಸಿಕ್ಕಿ.
ಹೌದಾ?
ಹಾಂ, ಫಾರೆಸ್ಟ್ ಆಫೀಸಿಂದ ಬೆಳಗ್ಗೆ ಎದ್ದು ಐದೂವರೆಗೆ ಬಿಟ್ಟು ಇವಾಗ ಆರು ಕಿಲೋಮೀಟ್ರ್ ಬಂದಿದ್ದೀವಿ. ನೀವಿಲ್ಲಿ ನೋಡ್ತಿದ್ದೀರಾ ಗಿರಿಗದ್ದೆ ಕ್ಯಾಂಪ್, ಇಲ್ಲೇ ಫಾರೆಸ್ಟ್ ಆಫೀಸ್ ಇರೋದು. ಸೊ ಆರು ಕಿಲೋಮೀಟ್ರ್ ಇದೆ, ಆರು ಕಿಲೋಮೀಟ್ರ್ ಬಂದಿದ್ದೀವಿ. ಇನ್ನೊಂದು ಕಿಲೋಮೀಟ್ರ್ ಹೋದರೆ ಕುಮಾರ ಪರ್ವತ ಪೀಕ್. ಇನ್ಮೇಲೆ ಸುಲಭವಾಗಿ ಹೋಗ್ಬೋದು ಅನ್ಕೋತೀನಿ.
ಜಿಗಣೆ ಹತ್ತಿರ್ತವೆ ನೋಡ್ಕೊಳ್ರಿ, ಎರಡ್ ಮೂರ್ ಹತ್ತವೆ, ಹುಷಾರು.
ಬ್ರೋ
ಜಿಗಣೆ ಯಾ ಇದಾವ ಬೇಜಾನು.
ಎಲ್ಲಿ
ನನಗೆ ಆಲ್ರೆಡಿ ಹತ್ತಿದ್ ಕಚ್ಚಿದ್ ನೋಡಿ.
ನಮ್ಗಿದುವರೆಗೂ ಒಂದು ಓ ನಮ್ಗಿದುವರೆಗೂ ಒಂದು ಕಚ್ಚಿಲ್ಲ.
ಹೆಂಗ್ ಹತ್ತವೆ ಗೊತ್ತಾಗಲ್ಲ, ನಮ್ಗೆ ಗೊತ್ತಾಗಿಲ್ಲ.
ಮಳೆ ಬಂದ ಮಾತ್ರ ಬರುತ್ತೆ ಅಂತಾರೆ.
ನೀವು ಬೆಳಗ್ಗೆ ಬೇಗ ಬಂದ್ರಿ ಅನ್ಸುತ್ತೆ, ಅವಾಗ ಮಳೆ ಹನಿ ಎಲ್ಲ ಇದೆಲ್ಲ ನೀರೆಲ್ಲ ಇತ್ತಲ್ಲ.
ಇವಾಗ ಹತ್ತಿರೋದು, ಇವಾಗ ಹತ್ತಿರೋದು ಬೇಜಾನ್ ಇಲ್ಲ, ಅಲ್ಲೇ ಒಂದ್ ಸಾವಿರ
ಹೌದಾ?
ಅಯ್ಯೋ
ಆಮೇಲೆ ಕೂತ್ಬಿಡಿ ಬನ್ನಿ.
ಏ ಜಿಗಣೆ ಕಣೋ, ಅದೇ ಕಣೋ.
ಜಿಗಣೆ ಇರೋದು
ಹ್ಮ್
ಅದು, ಅದು ಜಿಗಣೆ ಇರೋದು.
ಹಾಂ,
ಆಲ್ರೆಡಿ ಇದೆ ಒಂದು.
ಸುಳ್ಳಿ ಹಾಕೊಳ್ಳುತ್ತೆ.
ನಾವಿವಾಗ ಎಲ್ಲಿದ್ದೀವಿ ಗೊತ್ತಾ?
ಮಿಸ್ ಆಗಿದೆ. ನಾನು ಆಕ್ಚುಲಿ ತರ್ತಿದ್ದೆ.
ತೋರಿಸ್ತೀನಿ. ಕುಮಾರ ಪರ್ವತ ಟಾಪಲ್ಲಿದ್ದೀವಿ.
ಒಂದೇ ಒಂದು ಜೈ ತರನ ಅಂತಿದೆ, ಬೈತಾರೆ ಗೊತ್ತಾದ್ರೆ ಅಂತಾನೆ.
ಗುಡಿ, ಯಾವ ಗುಡಿ ಇದು? ಮಲ್ಲಿಕಾರ್ಜುನ. ಇದೇ ಟು ಕುಮಾರ ಪರ್ವತ ಪೀಕ್.
ಅದು ಟ್ರಕ್ ಬಂದಾಗ ನೈಫು ಇದ್ದೇ ಇರತ್ತೆ, ಬಟ್ ಏನು ಸ್ಟೆಪ್.
ಹರ ಹರ ಮಹಾದೇವ್, ಹರ ಹರ ಮಹಾದೇವ್. ನಾವಿಲ್ಲಿ ಕುಮಾರ ಪರ್ವತ ಪೀಕಲ್ಲಿ ಇದೀವಿ, ಟಾಪಲ್ಲಿ ಇದೀವಿ. ಸೊ ನೀವು ನೋಡ್ತಿದ್ದೀರಾ, ಇದು ಮಲ್ಲಿಕಾರ್ಜುನ ಗುಡಿ. ಸೊ ಇದ್ರ ಸುತ್ತ ಒಂದು
ಒಂದು ಪ್ರದಕ್ಷಿಣೆ ಹಾಕೋಣ.
ತುಂಬಾ ಚೆನ್ನಾಗಿದೆ ಆಕ್ಚುಲಿ ಈ ಒಂದು ಗುಡಿ, ಈ ಸುತ್ತ ವಾತಾವರಣ. ಅನ್ನ ಇದೇನಿದು?
ದೀಪ ಚಿಕನ್ ಇಟ್ಕೊಂಡಿದ್ದಾರೆ.
ನನ್ನ ಹೊಸ ಫ್ರೆಂಡನ್ನು ಮೀಟ್ ಮಾಡಿಸ್ತೀನಿ.
You know I chant every morning.
Hi Crazy.
Christy
Actually she
Hi, Santosh. I can't step there because I need to take my shoes off.
you can come here.
I feel I feel disrespectful. You come here.
Oh, I you can
Why is the woman always going to the man?
no I I I
You take a step here and you can take a photo here.
ಹಾಂ okay.
Meet me halfway.
No no I will not come. You can just give your hand. Yeah, okay.
What was that?
Thank that's all.
Oh, you just wanted that on the...
ಹಾಂ, yeah yeah.
This is my good friend Santosh.
ಹಾಂ, she is my good friend Crazy, correct?
We met we met at the water point this morning.
Sorry?
We met at the water station this morning.
Yes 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 correct.
What was we doing? Brushing our teeth? Washing face?
Sir ಏನೋ ಬೈತಾ ಇದ್ದಾರೆ, ನಿಂತ್ಕೊಂಡು ಕೇಳಿಸ್ಕೊಡ್ರ ಅದನ್ನ. ನೀವು ಬೈರಿ ಸರ್.
ಅರ್ಥನೇ ಆಗಲ್ಲ ನಂಗೆ, ಅರ್ಥ ಆಗ್ತಿಲ್ಲ ಗುರು. ಹಾಂ, ಅರ್ಥ ಆಗ್ತಿಲ್ಲ.
T K.
Okay,
T K.
ಹರ ಹರ ಮಹಾದೇವ್.
Hara Mara Dave.
ಇದ್ದೀರಾ ಕುಮಾರ ಪರ್ವತ ಅಥವಾ ಪುಷ್ಪಗಿರಿ ಪೀಕಲ್ಲಿದ್ದೀವಿ. ಬೋರ್ಡ್ ಕಾಣಿಸ್ತಿದೆ.
ಚೌಕಟ್ಟಲ್ಲಿ ಜೀವನ ಕಟ್ಕೊಂಡವನಿಗೆ ಬದುಕೆಷ್ಟು ಬ್ಯೂಟಿಫುಲ್ ಅಂತ ಹೊರಗೆ ಬಂದು ಗೊತ್ತಾಗಿದ್ದು. ಜೀವನಕ್ಕೊಂದು ಹೊಸ ಬಣ್ಣ, ಪ್ರತಿಯೊಂದು ತಿರುವಲ್ಲೂ ಹೊಸ ನೆನಪುಗಳು. ಈ ಪ್ರಯಾಣ ಹೀಗೆ ಕೊನೆ ಮುಟ್ಟದೇ ಇದ್ರೆ ಎಷ್ಟು ಚಂದ ಮನ್ಸು ಕೇಳ್ತಾ ಇತ್ತು.
ಕುಮಾರ ಪರ್ವತ ಟ್ರೆಕ್ಕಿಂದ ಮತ್ತೆ ವಾಪಸ್ ಕೆಳಗಡೆ ಇಳಿತಿದ್ದೀವಿ ಪೀಕಿಂದ. ಸೊ ತುಂಬ ಈಸಿಯಾಗಿ ಇಳಿತಿದ್ದೀವಿ. ಅಂದರೆ ಒನ್ ಅವರ್ ತಗೊಂಡ್ರೆ ಇಲ್ಲಿ ಟೈಮು ಹದಿನಾಲ್ಕು ಹದಿನೈದು ನಿಮಿಷಕ್ಕೆ ಇಳಿದು ಬಿಡ್ತೀವಿ, ಹದಿನೈದು ಇಪ್ಪತ್ತು ನಿಮಿಷಕ್ಕೆ ಅಷ್ಟು ಈಸಿಯಾಗಿ ಇಳಿತಿದ್ದೀವಿ. ಸೊ ಮೂರು ಗಂಟೆ ಒಳಗೆ ಭಟ್ಟರ ಮನೆ ಸೇರಿ ಊಟ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀವಿ, ನೋಡಬೇಕು. ಊಟ ಊಟ ಹೊಟ್ಟೆ ಹಸಿತಿದೆ ಗುರು.
ಊಟದ ಬೆಲೆ ಆ್ಯಕ್ಚುಲಿ ಇವಾಗ ಗೊತ್ತಾಗುತ್ತೆ. ನಿನ್ನೆ ಭಟ್ಟರ ಮನೆಯಲ್ಲಿ ರಾತ್ರಿ ಬಿಸಿ ಬಿಸಿ ಅನ್ನ ಹಾಕಿದ್ರು, ಸಾರು ಸಾರು ತುಂಬ ಟೇಸ್ಟ್ ಇರಲಿಲ್ಲ, ಸಿಂಪಲ್ಲಾಗಿ ಸಪ್ಪೆ ಸಪ್ಪೆ ಸಿಂಪಲ್ಲಾಗಿತ್ತು. ಬಟ್ ಆದ್ರೂ ಎಷ್ಟು ತೃಪ್ತಿ ಆಯಿತು ಅಂದರೆ ಊಟ ಮಾಡಿ. ಅದಕ್ಕೆ ಹೇಳೋದು, ಹೊಟ್ಟೆ ಹಸ್ದಾಗ ನಮ್ಮ ದೇಹನ ದಂಡಿಸಿದಾಗ ಅದಾದ ಮೇಲೆ ತಿಂದರೆ ನಿಜವಾಗ್ಲೂ ಅದಕ್ಕೊಂದು ಅರ್ಥ ಇರುತ್ತೆ, ಅಷ್ಟು ಅದು ತೃಪ್ತಿ ಸಿಗುತ್ತೆ. ನಿಜವಾಗ್ಲೂ ತುಂಬ ಖುಷಿ ಆಯಿತು. ಇವಾಗ ಮತ್ತೆ ಅದೇ ಊಟನ ಮಾಡಬೇಕು ಅಂತ ನಿರೀಕ್ಷೆಯಲ್ಲಿದ್ದೀನಿ. ಸಿಕ್ಕಿದ್ರೆ ನಮ್ಮ ಅದೃಷ್ಟ, ಸಿಗಲಿಲ್ಲ ಅಂದರೆ ಫುಲ್ಲು ಕೆಳಗಡೆ ಹೋಗಿ ನೈಟ್ ಎಂಟು ಗಂಟೆ ಏಳು ಗಂಟೆಗೆ ಊಟ ಮಾಡಬೇಕು. ನೋಡೋಣ.
ಮನೆ
ಊಟ ಮಾಡೋಕ್ಕೆ ಹೋಗ್ತಿದ್ದೀವಿ ಗುರು. ಮಳೆ ಬಂದ್ಬಿಟ್ಟು ವಾತಾವರಣ ಇನ್ನೂ ಚೆನ್ನಾಗಿದೆ. ಮಳೆ ಬಂದಾಗ ಕಷ್ಟ ಆಯಿತು.
ಫ್ರೆಂಡ್ಸ್ ಬಂದ್ರೆ ಬೆಸ್ಟ್ ಪ್ಯಾಕೇಜ್ ಮಾಡ್ಕೊಂಡೆ ಬನ್ನಿ ನನ್ನ ಪ್ರಕಾರ. ಸುಮ್ಮನೆ ಓನಾಗಿ ಬರೋಕ್ಕೆ
ಹಾಂ, ಪ್ಯಾಕೇಜ್ ಮಾಡ್ಕೊಂಡ್ ಬಂದಿದ್ದವರು ನಾವು ಬರ್ಬೇಕಾದ್ರೆ ಆಲ್ರೆಡಿ ಊಟ ರೆಡಿ ಆಗಿತ್ತು, ಬಂದ್ಬಿಟ್ಟು ಮಾಡಿದ್ರು.
ನಮಗೆ ನೋಡಿ ಊಟ ಸಿಗುತ್ತೆ ಇಲ್ಲ ಡೌಟಲ್ಲಿ ಹೋಗ್ತಾ ಇದೀವಿ.
ನಾವು ಇವಾಗ ಸಿಗುತ್ತಾ ಸಿಗಲ್ವಾ ಅನ್ನೋ ಡೌಟಲ್ಲಿ ಹೋಗ್ತಿದ್ದೀವಿ.
ಬಟ್ ಇಲ್ಲಿ ಫ್ರೆಂಡ್ಸ್ ಅನ್ನ ಅನ್ನ ಬೆಲೆ ಗೊತ್ತಾಗುತ್ತೆ ಇಲ್ಲಿ ಎಷ್ಟಿರುತ್ತೆ ಅಂತ.
ಹ್ಞೂ, ಏನು ಪ್ಯಾಕೇಜ್ಗೆ ಒಂದು ಮೂರು ಮೂರು ಸಾವಿರದ ಇನ್ನೂರು ಮೂರು ಸಾವಿರದ ಮುನ್ನೂರು ಆಗುತ್ತೆ.
ಅಲ್ಲ, ಕುಕ್ಕಿನ ಸಾವಿರದ ಒಂಬೈನೂರು ರೂಪಾಯಿ ಅಂತೆ.
ಹ್ಞೂ, ಬೆಟರು.
ನಿಧಾನಕ್ಕೆ ಬರ್ರೋ. ವಿಡಿಯೋ ಮಾಡ್ತೀಯಾ?
ಹ್ಞೂ, ನಿನ್ನೆ ಹತ್ಬೇಕಾದ್ರೆ ಮಳೆ ಇರಲಿಲ್ಲ, ಇಳಿಬೇಕಾದ್ರೆ ಸ್ಟಾರ್ಟ್ ಆಗೋಗಿದೆ. ಅದಕ್ಕೆ ರೇನ್ ಕೋಟ್ ಹಾಕೊಂಡು ಇಳಿತಿದ್ದೀವಿ. ಕಂಪ್ಲೀಟಾಗಿ ಮಳೆನೂ ಇಲ್ಲ, ಬಟ್ ಅವಾಗ ಅವಾಗ ಸ್ವಲ್ಪ ಸ್ವಲ್ಪ ಬರುತ್ತೆ. ಸೆಕೆ ಮಾತ್ರ ಅಬ್ಬಾ, ಫುಲ್ಲು ಸೆಕೆ. ಯಾವಾಗ ಇಳಿತೀವೋ ಅನಿಸ್ತಿದೆ. ತುಂಬ ಕಷ್ಟ ಮಾತ್ರ. ಅದಕ್ಕೆ ಅನಿಸುತ್ತೆ ಹೇಳೋದು, ಕರ್ನಾಟಕದಲ್ಲೇ ಹೆವಿ ಡಿಫಿಕಲ್ಟ್ trekking ಸ್ಪಾಟ್ ಅಂತ ಕುಮಾರ ಪರ್ವತನ. ಇಲ್ಲಿ ಬಿಸಿಲು.
ನೀವು ನೋಡ್ತಿದ್ದೀರಾ ಜಿಗಣೆ ಕಚ್ಚಿರೋ ಗುರುತು. ಶೂ ಒಳಗೂ ಕೂಡ ಒಂದೆರಡು ಜಿಗಣೆಗಳಿತ್ತು.
ಟೈಮು ಆರು ಕಾಲು.
ಓಡ್ತಾ ಇದೆ.
ಟೈಮ್ ಈಗ ಆರು ಗಂಟೆ ಆರು ಕಾಲಾಗಿದೆ.
ಏಳು ಕಾಲಲ್ವಾ?
ಇನ್ನೂ ಸ ಏಳು ಕಾಲ ಆರು ಕಾಲ
ಸುಮ್ಮನೆ ಗಂಟೆ.
ಇನ್ನೊಂದು ಒಂದು ಕಿಲೋಮೀಟ್ರ್ ಇರ್ಬೋದು ಎಂಟ್ರೆನ್ಸ್ಗೆ. ಎಂಟ್ರೆನ್ಸ್ ಯಾವಾಗ ಸಿಗುತ್ತಪ್ಪ ಯಾವಾಗ ಸಿಗುತ್ತಪ್ಪ ಅಂತ ವೆಯ್ಟ್ ಮಾಡ್ತಿದ್ದೀನಿ. ಕಾಣಿಸ್ತಿದ್ಯಾ ನೀಟಾಗಿ?
ಹ್ಞೂ.
ಹೆಂಗಿದೆ ನೋಡಿ ದಟ್ಟವಾದ ಕಾಡು. ಮುಂದೆ ಒಂದು ಕಿಲೋಮೀಟ್ರ್ ಯಾರೂ ಇಲ್ಲ ಅನ್ಸುತ್ತೆ, ಹಿಂದೆನೂ ಒಂದು ಕಿಲೋಮೀಟ್ರ್ ಯಾರೂ ಇಲ್ಲ, ಬರೀ ನಾವು ನಾಲ್ಕೇ ಜನ.
ನಾಲ್ಕು ಜನದಲ್ಲಿ ಇಬ್ರು ಅರ್ಧ ಅರ್ಧ ಆಗೋಗವ್ರೆ.
ರಮೇಶ
ಸೌಂಡ್ ಬರ್ತಿದ್ಯಲ್ಲ ದೂರದಲ್ಲಿ. ಈ ಟೈಮಲ್ಲಿ ಯಾವ್ದಾದ್ರು ಪ್ರಾಣಿಗಳು ಬಂದ್ರೆ ಹೆಂಗೆ ಏನು? ನೀಟಾಗಿ ಕಾಣಿಸ್ತಿದ್ಯಾ ವಿಡಿಯೋದಲ್ಲಿ?
ನೀನು ನೀಟಾಗಿ ಕಾಣಿಸ್ತಾ ಇದೆಯಾ? ರೋಡ್ ಸ್ವಲ್ಪ ಚೆನ್ನಾಗಿ ಕಾಣಿಸ್ತದೆ, ಬಟ್ ಮುಂದಕ್ಕೆ ಕಾಣಿಸಲ್ಲ.
ಮುಂದೆ ಹೋಗ್ರಪ್ಪ ಹೋಗಿ.
ಅಲ್ಲ, ಸಿಂಪಲ್ ಆಗಿ ಇಲ್ಲಿ ಯಾರಾದ್ರೂ ಒಬ್ರು ವೈಟ್ ಬಟ್ಟೆ ಹಾಕೊಂಡು ಅಥವಾ ಆಫ್ ಮಾಡ್ಬಿಡು.
ಹ್ಞೂ
ಹಾಡು ಹೇಳ್ರೋ.
ಆಡೋಣ ಬಾ
ಹಾಡೋಣ ಬಾ.
ಈ ಸಂಜೆಯಲ್ಲಿ ತಂಗಾಳಿಯಲ್ಲಿ trekking ಮಾಡೋಣ ಬಾ.
ಈ ಹಾಡ್ ಬೇಡ, ಯಾವ್ದಾದ್ರು ಹಾರರ್ ಹಾಡೋಣ.
ತಂಗ
ಎಲ್ಲಿ ನಾನು ತೇಲಿ ಬಂದೆ ನಿನ್ನನ್ನು ಸೇರಲೆಂದು ಓಡಿ ಬಂದೆ. ಅಷ್ಟೇನಾ?
ಬಾಯಲ್ಲಿ
ಅಲ್ಲ, ಒಂದೇ ಸಲ ಹಿಂದೆ ಇರೋನ್ನ ಎಳ್ಕೊಬಿಟ್ರೆ ಯಾರಾದ್ರೂ ಬಂದ ಸೈಡಿಂದ. ಸಚಿನ್ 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 ಹಿಂದೆ ಇರೋನ್ನ ಒಬ್ಬನ ಹಂಗೆ ಎಳ್ಕೊಬಿಟ್ರೆ ಸೈಲೆಂಟ್ ಆಗಿ ಬರ್ತಿದ್ದಾಗ ಗೊತ್ತೇ ಆಗಲ್ಲ ನಿಮ್ಗೆ.
ಯಾವ್ದೋ ಲಾಂಗ್ ಇದ್ದಂಗೆ ಎಲ್ಲ ಸಿಗ್ಲಿಲ್ಲ ಬರೋಲ್ಲ.
ಒಂದ್ ಒಂದ್ ಐವತ್ ಅರವತ್ ಮೀಟರ್ ಹೋದ್ ನೂರ್ ಮೀಟರ್ ಹೋದ್ಮೇಲೆ ಗೊತ್ತಾಗುತ್ತೆ ಒಬ್ಬ ಮಿಸ್ ಆಗಿರ್ತಾನೆ, ಏನು ಮಾಡಕ್ಕಾಗಲ್ಲ.
ಫ್ರೆಂಡ್ ಹೇಳ್ಕೊಡ್ತಾ ಸಿಕ್ಕಂತ ಒಂದ್ಸಲ ತಪ್ಪಿದ್ರೆ ಓಕೆ, ಏನು ತಲೆ ಕೆಡಿಸ್ಕೊಂಡು ನಾವೇ ಮೂರು ಬಿದ್ಬಿಡ್ತೀವಿ.
ಹಾ ಹಾ ಅದು ಹಂಗೆ ಆಗುತ್ತಲ್ಲ, ಸಿಕ್ಸ್ ಮೈನಸ್ ಏನ
ಬೆಂಗಳೂರು ಸೌಂಡ್ ಕೇಳಿಸ್ತಾ
ಇನ್ನೊಂದ್ ರೋಡ್ ಇತ್ತು ಅಂದ್ವಲ್ಲ ನಾವು, ಆ ರೋಡಲ್ಲಿ ಬಂದ್ಬಿಟ್ವಾ?
ಇದು ಇದೊಂದು ಫೀಲಪ್ಪ, ಯಾವ ಕಡೆ ಈ ರೂಟ್ ಅನ್ಸ್ತಿಲ್ಲ.
ನಂದಿರ್ಬೇಕೇನೋ ಬಂದ
ಶರದ್, ನೀನ್ ಹಿಂದೆ ಬರ್ತೀಯಾ?
ನಿಂಗೂ ಭಯ ಅನ್ನೋ ಸ್ವಲ್ಪ.
ಹ್ಞೂ ಕಣೋ, ನನಗೆ ಭಯ, ನನಗೂ ಅಲ್ಲ.
ನಿಂಗೆ ಭಯ, ನಂಗೆ ಇನ್ನೂ ಭಯ ಇರುತ್ತೆ.
ನಾ ಕಾಮಿಡಿ ಮಾಡ್ಬೇಡ. ನೀನೊಂದ್ ಪಂಚ್ ಡೈಲಾಗ್ ಹೊಡೆದ್ರೆ ಓಡೋಗುತ್ತದು. ಹಾ
ಬಂದಿಂದೆ ಲೈಟ್ ಇಟ್ಕೊಂಡು
ಅಲ್ಲ,
ಅಲ್ಲ, ನಾನ್ ಲೈಟ್ ಹಾಕ್ತೀನಿ, ನಾನು ಮುಂದೆ ಬಿಡ್ಬೇಕು ತಾನೆ ನೀವು.
ಯಾಕೆ ಡೌಟ್ ನಮಗೆ?
ಒಂದೊಂದ್ಸಲ ಏನಾಗುತ್ತಂತೆ ಗೊತ್ತಾ, ಆ ಥರದ್ದೆಲ್ಲ ಬಂದಾಗ ದಾರಿನೇ ಚೇಂಜ್ ಮಾಡತ್ತಂತೆ.
ಮರ ಕಾಣ್ತಿತ್ತೇನೋ
ಹಾ ಅಲ್ಲ ನೋಡು, ಇವಾಗ ಒಂದ್ ಪಾಪು ಸೌಂಡ್ ಬಂದ್ರೆ ಹೆಂಗಿರುತ್ತೆ ಅಳ್ತಿರೋದು. ಪಾಪು ಮುಂದೆನೆ ಪಾಪು ಸಿಕ್ಬಿಡ್ಬೇಕು, ಬಜರಂಗಿಲ್ ಸಿಕ್ದಂಗೆ.
ಭಟ್ರ ಬಂದ್ಬಿಡ್ತು.
ಅವಾಗ ನಮ್ಮ ಮಾಯ ಮಾನವೀಯತೆ ಇರಲ್ಲ ಅಲ್ಲ.
ನೋಡು, ಬೆಳಗ್ಗೆ ಭಯ ಇರಲಿಲ್ಲ, ಬೆಳಗ್ಗೆ ಅಂತ ಗೊತ್ತಿತ್ತು.
ಶರತ್, ನಿಂಗೊಂದ್ ಕ್ವಶನ್, ಇಲ್ಲಿ ಪಾಪು ಸಿಕ್ಕರೆ ಎತ್ಕೊಂಡ್ ಹೋಗ್ತೀಯ, ಎತ್ಕೊಂಡ್ ಹೋಗಲ್ವಾ?
ಹೇಳಪ್ಪ, ನಾನು ಎತ್ಕೊಂಡೋಗಿ ಗೌರ್ಮೆಂಟ್ಗೆ ಯಾಕೆ ಹೋಗ್ಬಿಡ್ತೀನಿ, ಎತ್ಕೋಬೇಕು ಅಂತ.
ಇಲ್ಲ ಇಲ್ಲ, ಮುಂದೆನೆ ಪಾಪು ಬಿದ್ದಿರುತ್ತೆ ದಾರಿಲಿ.
ಎಲ್ಲ ಸಚಿನ್ ಲೈಟ್ ಗೀಟ್ ಅಂತೆ, ಲೈಟ್ ಕಾಣಿಸ್ತಿದೆ, ದೂರ ಕಾಣಿಸ್ತಪ್ಪ.
ಯಾಕೋ
ಏನೋ ಸರ್ ಪಾಪ ಕಾಣಿಸುತ್ತೆ.
ಪಾಪು ಅಂದ್ರೆ ಆರ್ ತಿಂಗಳು ಪಾಪು, ಅಲ್ಲಿ ಹೆಂಗ್ ಬರುತ್ತೆ?
ಅಲ್ಲ, ಅಲ್ತರದಲ್ಲ ಅದು.
ಹಾ ಹಾ, ಏನೋ ವಿಚಿತ್ರ ಪಾಪು ಅದು,
ಸುಮ್ಮನೆ
ಏನೋ ವಿಚಿತ್ರ. ಈ ಫೋನಲ್ಲಿ ರಿಂಗ್ ಟೋನ್ ಬರುತ್ತಲ್ಲ, ಆ ತರ ನಗ್ತಿರುತ್ತೆ.
ಅದೇ ನಂಗೆ ಬಂದಂಗೆ ನಂಗೆ ಫೀಲ್
ನನಗೂ ಅಷ್ಟೇ.
ನಂಗೆ ಫೋನ್ ಹೋಗಿಲ್ಲ ಇಲ್ಲ.
ಬಟ್ ಪಕ್ಕದಲ್ಲಿ ಲೈಟ್ ಎಲ್ಲ ಕಾಣಿಸ್ತದೆ.
ಅಲ್ಲೋ ಡೌನ್ ಹೋಗಿರ್ಲಿಲ್ಲ, ಬರ್ಬೇಕಾದ್ರೆ ಹೋಗ್ತಾನೆ.
ಅಲ್ಲ
ಲಾಜಿಕ್
ಅಲ್ಲ ಲೈಟ್ ಹಂಗ ಹೋಗಿದ್ ಲೈಟು.
ಲೈಟ್ ಇದ್ದೇ ಕಾಣಿಸ ಕಾಣಿಸುತ್ತಪ್ಪ.
ಏ ಅಲ್ಲ ಬೆಳಕಾಣ್ತಿದ್ ನೋಡಲ್ಲಿ,
ಸೈಡ್ ಬನ್ನಿ, ನಾನು ಲೈಟ್ ಹಾಕೊಂಡು ಮುಂದೆ ಹೋಗ್ತೀನಿ.
ಅದು ಬೆಳಕಾಣ್ತಿದ್ ನೋಡು.
ಯಾರೋ ನೂಕಿದ್ದು ನೀನ? ಇಲ್ಲ ಇದೆಯಲ್ಲ.
ಏನು ಕಾಣಿಸ್ತಾ ಬನ್ನಿ.
ಏ ಅದು ಇದಲ್ವೋ,
ಇದ್ದಾರೆ ಮನುಷ್ಯ ಮನುಷ್ಯ ಮನುಷ್ಯದಾರೆ
ಬೇರೆ ಲೈಟ್ ಅದು. ಹುಷಾರು.
ಎಲ್ಲ ಮನುಷ್ಯ ಇದಾವಲ್ಲ
ಇದು ನಾನು ಮುಂದೆ ಹೋಗ್ತೀನಿ, ಟಾರ್ಚ್ ಹಾಕಿದೀನಿ.
ಸ್ವಲ್ಪ ಇದು ಸ್ವಲ್ಪ ಇಳಿಸ್ಬೇಡಿ.
ಯಾರೋ ಒಬ್ರೊಬ್ರು ಮನುಷ್ಯ ಹೋಗ್ತಾರೆ.
ಹಿಂದೆ ತಿರ್ಗಿ ನೋಡು ಶರತ್, ಒಂದೇ ಒಂದ್ಸಲ. ಶಜಾದ್ ಶಜಾದ್ ಶಜಾದ್, ಅಯ್ಯ ಬಾರ ಇಲ್ಲಿ, ಹಿಂದೆ ಹಿಂದೆ ನೋಡು, ಹಿಂದೆ ನೋಡು ಶರತ್, ಒಂದೇ ಒಂದ್ಸಲ.
ಬೆಳಕ ಬರೋ ಸಂತೋಷ ಬಾ.
ಅಲ್ಲ, ಕತ್ಲಲ್ಲಿ ನೋಡಿದ್ರೆ ಇನ್ನೂ ಮಜಾ ಇರುತ್ತೆ.
ಕಾಣಿದಿರಲ್ಲ ಒಂದ್ಸಲ ಹಾಕೊಂಡ್ಬೇಡ್ರಿ.
ಕತ್ಲಲ್ಲಿ ಬಿಳಿ ಮರ ಕಾಣಿಸುತ್ತಲ್ಲ
ಏನು ಇದು?
ಯಾಕೆ ಬಂದಂಗೆ ಏನ್
ಏ ಏನ್ ಸುಮ್ಮನೆ ಹೋಗ್ತಿದ್ದಲ್ಲ ಸಚಿನ್, ಅಷ್ಟೇ ಹೇಳಿದ್ರು.
ಅಲ್ಲೋ ಯಾರೋ ಹೋಗ್ತಾರೆ ನೋಡಿ ಮುಂದೆ, ಸಿಂಗಲ್ ಹೋಗ್ತಾರೆ ಒಬ್ರು.
ನೋಡು, ಅವ್ರಿಗಿರೋ ಧೈರ್ಯ ಆಕ್ಚುಲಿ ಮೆಚ್ಚಬೇಕಾಗಿರೋದು.
ಯಾರಿಗೆ
ಸಿಂಗಲ್ ಆಗಿ ಒಬ್ರು ಹೋಗ್ತವ್ರಂತೆಲ್ಲ.
ಮೊಬೈಲ್ ಚಾರ್ಜ್ ಹಿಡ್ಕೊಂಡು ಹೋಗ್ತಾರೆ ಅವರು ಸಾಗಿ.
ಇಬ್ರು ಸ್ವಲ್ಪ ಹಿಂದಕ್ಕೆ ಹಾಕ್ಬಿಡಿ, ನನ್ನ ಜೊತೆಲಿ ಹೋಗೋಣ.
ಎಲ್ಲ ನಾವು ಬಂದೇ ಇರ್ಲಿಲ್ಲ ಹೇಳ್ಬೇಕಂದ್ರೆ.
ನಂಗೆ ಯಾಕೋ ಹಂಗ ಅನ್ಸ್ತಾ ಇಲ್ಲ ಫೀಲು, ಈ ಭಯ ಹುಡ್ತದೆ
ಇಲ್ಲ ಕಣ, ನಾವು ಸ್ಟಾರ್ಟಿಂಗ್ ಜೋಶಲ್ಲಿ ಬಂದ್ವಲ್ಲ, ಇವೆಲ್ಲ ನಮ್ಗೇನೂ ಆಗ್ಲಿ ಆಗಿರ್ಲಿಲ್ಲ ಅಷ್ಟೇ.
ಇರ್ಬೋದೇನೋ.
ನಿಂಗೆ ಸುಸ್ತಾಗಿದ್ದಾಗ ಸಣ್ಣ ಸಣ್ಣದು ಕಾಣಿಸಿದ್ರು ದೊಡ್ಡದು ಅನ್ಸುತ್ತೆ.
ಅದರಿಂದ ಹೆಂಗೆ ಗೊತ್ತಾ, ಬ್ಯಾಟ್ರಿ ಬ್ಯಾಟ್ರಿ ಕ್ಲೋಸ್ ಏನು ಮಾಡೋಕಾಯ್ತು, ಸ್ಟಾಪ್ ಆಗ್ಬಿಟ್ಟಿದ್ದೆಲ್ಲ ಎಲ್ಲ ಬ್ಯಾಟ್ರಿ ಸ್ಟಾಪ್ ಆಗಿದ್ರೆ ಮಾಡೋಕಾಯ್ತು.
ಹಾಂ, ಅದಕ್ಕೆ ನಾನು ಪವರ್ ಅದಕ್ಕೆ ಅಲ್ಲ ಪವರ್ ಬ್ಯಾಂಕ್ ಬಂದಿರೋದು.
ಎಲ್ಲ ಪವರ್ ಬ್ಯಾಂಕ್ ಇದ್ದಂಗೆ ಆಫ್ ಆಗ್ಬಿಟ್ಟು.
ಹ್ಞೂ
ಅದು ಏನು ಕತೆ
ಅಷ್ಟೇ
ಇರೋ ಹಾಕ್ರೋ ಹಿಂದೆ ಇದ್ದೀನಿ ನಾನು,
ನೋಡು. ಅಲ್ಲ, ಫುಲ್ ಆಫ್ ಆದ್ರೆ ಕಾಣಿಸೋದೇ ಇಲ್ಲಲ್ಲ ಏನನ್ನು. ನಿಧಾನಕ್ಕೆ ಕಣ್ಣು ಹಿಂಗೆ ಭೂಮಿಗಿಟ್ಟು ನೋಡ್ ನೋಡ್ಕೊಂಡು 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 ಹೋಗ್ಬೇಕು ಒಂದೊಂದೇ ಹೆಜ್ಜೆ.
ಕಾಣಲ್ಲ ಹಂಗುವೆ.
ಮತ್ತೆ ಮಳೆ ಬಂದ್ಬಿಡ್ತು. ಟ್ರೆಕ್ ಸ್ಟಾರ್ಟ್ ಪಾಯಿಂಟ್ಗೆ ಹೋಗೋಕೆ ಏಳು ಕಾಲಾಯ್ತು. ಅಲ್ಲಿ ಮತ್ತೆ ಪ್ಲಾಸ್ಟಿಕ್ ಕೌಂಟ್ ಮಾಡಿ ಐನೂರು ರೂಪಾಯಿ ಡೆಪಾಸಿಟ್ ಅಮೌಂಟ್ನ ವಾಪಸ್ ಕೊಟ್ಟರು. ಏಳು ಮುಕ್ಕಾಲಷ್ಟರಲ್ಲಿ ಮಳೆ ನಿಲ್ತು. ಅಲ್ಲಿಂದ Kukkesubramanya ಟೆಂಪಲ್ಗೆ ಆಟೋದಲ್ಲಿ ಹೋದ್ವಿ. ನೀವೆಲ್ಲರೂ ಕುಕ್ಕೆ ಸುಬ್ರಹ್ಮಣ್ಯದಿಂದ ನಿಮ್ಮ ನಿಮ್ಮ ಊರಿಗೆ ಬಸ್ಸಲ್ಲಾಗಲಿ ಟ್ರೈನಲ್ಲಾಗಲಿ ಹೋಗ್ಬೋದು. ಈ ನನ್ನ ವಿಡಿಯೋಗಳೆಲ್ಲ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನಿಮಗೆ ನಿಜವಾಗ್ಲೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪ್ರೀತಿ ಕೊಟ್ಟು ಪ್ರೋತ್ಸಾಹ ಕೊಡಿ. ಧನ್ಯವಾದಗಳು.